ಶ್ರೀನಿವಾಸ್, ಆವಕ್ ಹೋಗ್ತೀರ? ಅರವಿಂದ್ ಆವಕ್ ಹೋಗ್ಕೊಂಬ. ಏ ಅರವಿಂದ್, ಅರವಿಂದ್.
ಅವರು ಮುಂದಕ್ಕೆ ಬಂದು ಇದನ್ನೆಲ್ಲ ನಾವು ಮಾಡಿಸ್ಬೇಕು, ಏನು ಮಾಡ್ಬೇಕು ಸರ್ ಅಂತ ಬಂದರು. ಊರಿನ ಪ್ರಮುಖರು ಮತ್ತು ಅಕ್ಕಪಕ್ಕದ ಊರಿನವರು ಇದಕ್ಕೆ ಸಹಕಾರ ನೀಡಿ ಆ ದೇವಸ್ಥಾನವನ್ನು ವಿಗ್ರಹದೊಂದಿಗೆ ನಾವು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪಣತೊಟ್ಟು ಆ ದೇವಸ್ಥಾನವನ್ನು ಇವತ್ತು ಪ್ರತಿಷ್ಠಾಪನೆ ಮಾಡಿಸಿದ್ದೀವಿ. ಈ ಪ್ರತಿಷ್ಠಾಪನೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಾದಂಥ ನಮ್ಮ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲಕಂಠೇಗೌಡ ಸಾಹೇಬರು ಬಂದಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ
ಸೈಡ್.
ಅಂತ ಕೋರ್ಕೊಳ್ತಾ ಇದ್ದೀವಿ.
ఇటుడరనా?
ನಾರಾಯಣ ಸಾಹೇಬರಿಗೆ ದೇವಸ್ಥಾನಗಳು, ಗ್ರಾಮಗಳಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಗಳು ಅಂತಂದ್ರೆ ಬಹಳ ಅವ್ರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಈ ಸಣ್ಣ ಪುಷ್ಪಮಾಲೆಯೊಂದಿಗೆ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ఇటు చూడండి అట్లే.
ಉಜ್ಜನಹಳ್ಳಿ ಮಂಜಣ್ಣ ಅವರು ಬಂದಿದ್ದಾರೆ, ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಎಷ್ಟು ಬಂದ್ರೆ ಅಷ್ಟು ಕೊಡು.
ನಮ್ಮ ಅರವಿಂದ್ ಅವರು ಬಂದಿದ್ದಾರೆ, ಅವ್ರಿಗೂ ಈ ಕಿರುಕಾಣಿಕೆಯನ್ನ ಕಾಣಿಕೆಯನ್ನ ಸಲ್ಲಿಸ್ತಾ ಇದ್ದೀವಿ.
ಯಾಕಮ್ಮ, ಹಾಕಮ್ಮ.
ಅವರ ಜೊತೆಯಲ್ಲಿ ನಮ್ಮ ಆತ್ಮೀಯರು ಶ್ರೀನಿವಾಸ್ ಅವರ
ಬೇಡ ಬೇಡ ಬೇಡ, ಹಾಕಮ್ಮ ಹಾಕಮ್ಮ. ಈ ಕಡೆ ಈ ಕಡೆ, ಹಿಂಗೆ ಹಿಂಗೆ ಹಿಂಗೆ. చూడరా.
ಹಾಗೆ ಶಿವರಾಜ್ ಅವರು ಬಂದಿದ್ದಾರೆ. ಮಾಡ್ತಾ ಗ್ರಾಮದ ಪರವಾಗಿ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಕೂಡ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಇಲ್ಲಿ ಪಾಲು ಹಂಚಿಕೊಂಡು ಕೆಲಸ ಕಾರ್ಯಗಳನ್ನ ನಡೆಸ್ಕೊಡ್ತಾರೆ.
ಕೊತ್ತಮಂಗಲ ಗ್ರಾಮದ ಎಲ್ಲ ನಮ್ಮ ಸ್ನೇಹಿತರುಗಳು ಮತ್ತೆ ಇಲ್ಲಿ ಆಗಮಿಸಿಕೊಂಡಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳು, ಈ ಕೊತ್ತಮಂಗಲದಲ್ಲಿ ಗಂಗಮ್ಮ ದೇವಸ್ಥಾನ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಸದಾಕಾಲ ಇದೇ ರೀತಿ ಪೂಜೆ ಪುನಸ್ಕಾರ ನಡೀಲಿ. ಆ ದೇವರ ಕೃಪೆಯಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಈ ದಿನ
ಆತ ಖುಷಿ ಏನ್?
ಕೊತ್ತಮಂಗಲ ಗ್ರಾಮದಲ್ಲಿ ನಡುಬೀದಿ ಗಂಗಮ್ಮ ದೇವಸ್ಥಾನದ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರನ್ನೂ ಕೂಡ ಗ್ರಾಮಸ್ಥರು ಆಹ್ವಾನಿಸಿದರು. ಆ ಮೇರೆಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ವೇದಿಕೆಯಲ್ಲಿರ್ತಕ್ಕಂಥ ಆದಿನಾರಾಯಣ ಮತ್ತು ಎಲ್ಲ ನಮ್ಮ ಮುಖಂಡರಿಗೂ ವಂದಿಸುತ್ತಾ, ವಿಶೇಷವಾಗಿ ಈ ಗ್ರಾಮ ನಮ್ಗೆ ಗೊತ್ತಿದ್ದಂಗೆ ಮುಳಬಾಗಿಲು ತಾಲೂಕಲ್ಲಿ ಅತಿ ಹೆಚ್ಚು ದೇವಸ್ಥಾನಗಳು, ದರ್ಗಾ ಇವೆಲ್ಲ ಇರ್ತಕ್ಕಂಥ ಒಂದು ಗ್ರಾಮ. ಸುಮಾರು ವರ್ಷಕ್ಕೊಂದ್ಸಲ ಯಾವುದೋ ಒಂದು ದೇವಸ್ಥಾನ ಯಾವುದೋ ಏನೋ ಪ್ರತಿಷ್ಠಾಪನೆ ಮಾಡ್ತಾ ಇರ್ತಾರೆ. ಎಲ್ಲಿ ದೈವಭಕ್ತಿ ಜಾಸ್ತಿ ಆಗಿರುತ್ತೋ ಅಲ್ಲಿ ಶಾಂತಿ ಕೂಡ ನೆಲೆಸುತ್ತೆ. ಎಲ್ಲಿ ಶಾಂತಿ ಇರುತ್ತೋ ಆ ಗ್ರಾಮನೂ ಕೂಡ ಚೆನ್ನಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಗ್ರಾಮದ ಮುಖಂಡರುಗಳಾದಂಥ ಹರೀಶ್ ಅವ್ರಿಗೂ, ಕೆ.ವಿ. ಮುನಿವೆಂಕಟಪ್ಪ ನಮ್ಮ ಮೆಂಬರ್ ಅವ್ರಿಗೂ, ಅದೇ ರೀತಿಯಾಗಿ ಕೆ.ವಿ. ನಾರಾಯಣ ಸ್ವಾಮಿ ಅವರು ಮತ್ತು ನಮ್ಮ ರಾಮಚಂದ್ರಪ್ಪ ರಿಟೈರ್ಡ್ ಇವರು ರಾಮಚಂದ್ರಪ್ಪನವರು, ಡೈರಿ ವೆಂಕಟರಾಮ್ ಅವರು, ವೆಂಕಟೇಶ್ KV, Srinivasu, SK Srinivasu ಮತ್ತು ಇನ್ನೊಬ್ಬ ಶ್ರೀನಿವಾಸು, ಅದೇ ರೀತಿ ಕೆ.ಎಂ. ನಾಗರಾಜು, ಬಹುಶಃ ಕೃಷ್ಣಮೂರ್ತಿ ಎಲ್ಲೂ ಕಾಣ್ತಿಲ್ಲ. ಕೃಷ್ಣಮೂರ್ತಿ ಎಲ್ಲೋ ಊರಲ್ಲೇ ಹೌದಾ? ಸೊ ನೀವೆಲ್ಲರೂ ಸೇರಿ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ದೇವರು ನಿಮಗೆ ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಇವೆಲ್ಲ ಕೊಡಲಿ. ನಿಮ್ಮ ಮಕ್ಕಳಿಗೆ ಉತ್ತಮವಾದಂಥ ಭವಿಷ್ಯ ಸಿಗಲಿ. ಯಾಕಂತಂದ್ರೆ ಯಾರೇ ಆಗಲಿ ತಮ್ಮ ಸ್ವಾರ್ಥಕ್ಕೆ ಮಾಡ್ತಕ್ಕಂಥ ಕೆಲಸ ಬೇರೆ, ದೈವ ಕಾರ್ಯದಲ್ಲಿ ತೊಡಗಿಸ್ಕೊಂಡು ಊರೆಲ್ಲ ಭಾಗವಹಿಸಿ ನೀವು ಇದರಲ್ಲಿ ನೀವು ಸುಮಾರು ನಾನು ನೋಡಿದ್ದೀನಿ, ಈ ಊರಲ್ಲಿ ಬಹಳಷ್ಟು ದೇವಸ್ಥಾನಗಳಿದ್ದಾವೆ. ಅದು ಎಲ್ಲ ಊರುಗಳಲ್ಲಿ ಬರಲ್ಲ, ಕೆಲವು ಊರುಗಳಲ್ಲಿ ದೇವಸ್ಥಾನಗಳೇ ಇರಲ್ಲ, ಕಟ್ಟೋದೇ ಇಲ್ಲ. ಆದರೆ ಇಲ್ಲಿ ವಾತಾವರಣ ಕೂಡ ನಡೀ ಗ್ರಾಮದಲ್ಲಿ ಅರಳಿಕಟ್ಟೆ ಇದೆ. ಈ ಅರಳಿಕಟ್ಟೆ ಯಾಕೆ ಮಾಡ್ತಾ ಇದ್ರು ಹಿಂದಿನ ಕಾಲದಲ್ಲಿ ಅಂತಂದ್ರೆ, ಊರಲ್ಲಿ ಏನಾದರೂ ಸಣ್ಣ ಪುಟ್ಟ ಜಗಳಕ್ಕೆ ಬಂದಾಗ ಅಲ್ಲಿ ಕೂತ್ಕೊಂಡು ಒಂದು ಪಂಚಾಯತಿ ಮಾಡಿಕೊಂಡು ಕೋರ್ಟು ಕಚೇರಿಗೆ ಹೋಗದೆ ಇಲ್ಲೇ ಪರಿಷ್ಕಾರ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ರು. ಆ ಸಂಸ್ಕೃತಿ ಇವಾಗಿಲ್ಲ, ಹೋಗ್ಬಿಟ್ಟಿದೆ. ಮಾತೆತ್ತಿದ್ರೆ ಪೊಲೀಸ್ ಸ್ಟೇಷನ್, ಮಾತೆತ್ತಿದ್ರೆ ಕೋರ್ಟು. ಆ ಕೋರ್ಟ್ಗಳಿಗೆ ಅಲದಾಡಿ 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 ಏನಾಗಿರ್ತಾರೆ ಅಂತಂದ್ರೆ, ಈ ಚಪ್ಪಲಿ ಹಾಕೊಂಡಿರ್ತಕ್ಕಂಥ ಚಪ್ಪಲಿಗಳೆಲ್ಲ ಸೋಲೋಗಿರ್ತವೆ. ಅಂತ ಒಂದು ಪದ್ಧತಿಯನ್ನು ನಾವು ದೂರ ಇಟ್ಟು ಈ ರೀತಿ ಗ್ರಾಮಗಳಲ್ಲಿ ದೇವಸ್ಥಾನ ಕಟ್ಕೊಂಡು, ಹಳ್ಳಿ ಕಟ್ಟೆಗಳು ಕಟ್ಕೊಂಡು ಕೂತ್ಕೊಂಡು ಮಾತಾಡಿ ಊರಲ್ಲಿ ಸೌಹಾರ್ದಯುತವಾಗಿ ಹೋದಾಗ ಜಗಳಗಳೆಲ್ಲ ಇರಲ್ಲ. ಈ ಒಂದು ಪರಂಪರೆ ಈ ಭಾರತ ದೇಶದ ಅವಿಭಾಜ್ಯ ಅಂಗ. ಭಾರತ ದೇಶದಲ್ಲಿ ಮೊದಲಿನಿಂದ ಹಿಂದಿನ ಕಾಲದಿಂದ ಕೂಡ ಇದೇ ರೀತಿಯಾಗಿ ನಡೆಸ್ಕೊಂಡು ಬರ್ತಾ ಇದೆ. ಅದನ್ನು ಕೂಡ ಮುಂದುವರಿಸ್ಕೊಂಡು ಹೋದಾಗ ದೇಶ ಕೂಡ ಸುಭಿಕ್ಷವಾಗಿ ಸುಭದ್ರವಾಗಿರುತ್ತೆ ಅಂತ ನನ್ನ ಆಸೆ. ಈ ಒಂದು ಗ್ರಾಮದವರು ಇವತ್ತು ನಮ್ಮನ್ನೆಲ್ಲ ಕರೆದು ಮಾಡಿದ್ರಿಂದ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಪಕ್ಷದ ವತಿಯಿಂದ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳ ವತಿಯಿಂದ ನಿಮ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ. Thank you.